ಏನು ಆನ್ಲೈನ್ ಬೆಟ್ಟಿಂಗ್ ವಿಚಾರವಾಗಿ, ಜೊತೆಗೆ ಆನ್ಲೈನಿನ ಮುಖಾಂತರ ಆಡ್ತಕ್ಕಂಥ ಆಟಗಳೇನಿದಾವೆ, ಇವನ್ನೆಲ್ಲೂ ಕೂಡ ಅನಧಿಕೃತವಾಗಿದ್ದಾವೆ ಅಂತೇಳಿ ನಿಷೇಧವನ್ನು ಮಾಡ್ರಿ ಅಂತೇಳಿ ಕಳೆದ ಡಿಸೆಂಬರ್ ಹದಿನಾರನೇ ತಾರೀಕು ಬೆಳಗಾವಿಯಲ್ಲಿ ಬಹಳ ದೊಡ್ಡ ಪ್ರತಿಭಟನೆಯನ್ನ ನಮ್ಮ ಕರ್ನಾಟಕ ಸೇನೆ ರಾಜ್ಯಾಧ್ಯಕ್ಷರಾದಂಥ ಬಸವರಾಜ್ ಪಡಕೋಟಿಯವರ ನೇತೃತ್ವದಲ್ಲಿ ಏನು ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ನಡೀತು, ಆ ಅಧಿವೇಶನದಲ್ಲಿ ಒತ್ತಾಯ ಮಾಡಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಸಂಬಂಧಪಟ್ಟ ಸಚಿವರಿಗೆ ಮನವಿ ಕೂಡ ಕೊಟ್ಟಿದ್ದಾಯಿತು. ಆದರೆ ಇಲ್ಲಿವರೆಗೂ ಕೂಡ ಕಳೆದ ಮೂರು ನಾಲ್ಕು ತಿಂಗಳಾದ್ರೂ ಕೂಡ ಸರ್ಕಾರ ಇದ್ರ ಬಗ್ಗೆ ಚಕಾರ ಎತ್ತಿರೋ ಅನ್ನೋದು ಬಹಳ ಬೇಜಾರದ ಸಂಗತಿ. ಹಾಗಾಗಿ ಏನು ಇದೇ ಮಾರ್ಚ್ ಇಪ್ಪತ್ತ ಎರಡರಂದು ನೂತನವಾಗಿ ಏನು I P L ಪ್ರಾರಂಭ ಆಗ್ತಾ ಇದೆ. ಈ I P ಎಲ್ಗೆ ನಾವು ದೊಡ್ಡ ವಿರೋಧವನ್ನು ಮಾಡ್ತಾ ಇದ್ದೀವಿ. ಈ ಇದರಿಂದ ಇಡೀ ಜನರ ಮಕ್ಕಳು, ಕನ್ನಡ ಮಕ್ಕಳು, ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳು ಇಡೀ ದಿವಾಳಿ ಆಗುವಂಥ ಸಂಭವಗಳಿದ್ದಾವೆ ಆಟವನ್ನು ಆಡಿ. ಹಾಗಾಗಿ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಕರ್ನಾಟಕದಲ್ಲಿ ಇದನ್ನು ನಿಷೇಧ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀನಿ ಒಂದು ಕಡೆ. ಇನ್ನೊಂದು ಕಡೆ ಏನು ತೀರಿ ಹೋದಂಥ ಮಕ್ಕಳಿಗೆ, ಆ ಏನು ಕುಟುಂಬಕ್ಕೆ ಪರಿಹಾರ ಕೊಡುವ ಮುಖಾಂತರ ಸರ್ಕಾರ ಅವರ ಕುಟುಂಬನ ನಿರ್ವಹಣೆಯನ್ನು ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಇಲ್ಲವಾದರೆ ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಬಸವರಾಜ್ ಪಡಕೋಟಿಯವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ, ಜಿಲ್ಲಾದ್ಯಂತ ಹೋರಾಟ ನಡೆಸುವುದು ಅನಿವಾರ್ಯ ಅಂತ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ.